ನೀವೇನೇ ಮದರ್ ರೋಲ್ಸ್, ತಾಯಿ ಪಾತ್ರಗಳು ಮಾಡಿದ್ರು, ಎಷ್ಟೋ ಸಿನಿಮಾಗಳಲ್ಲಿ ನಮ್ಗೆ ಇವ್ರಿಗೆ ಇವ್ರ ಅಮ್ಮನ ಅಂತ ಅನ್ಸಿರೋದು ಇದೆ. ಅದು ಸರ್ ಇವ್ರು ಹೇಳಿದ್ರು ಗೊತ್ತಾ, ಯಾರು ನಮ್ಮ ನಿರ್ದೇಶಕರು, ನಾವು ನೋಡ್ಕೊಂಡ್ ಬೆಳೆದ್ವಿ ನೋಡ್ಕೊಂಡ್ ಬೆಳೆದ್ವಿ ಅಂತ. ಅವ್ರೇನ್ ಹೇಳೋದು, ಬಂದಾಗಿಂದ ಇವ್ರು ಹೇಳ್ತಾ ಇದಾರೆ ಸುಧಾರಾಣಿ ಮೇಡಮ್ ಈಗ ನಾನು ಫ್ಯಾನು ಅಂತ, ಪ್ರವೀಣ್ ಶೆಟ್ಟಿ ಸರ್. ಸೊ ಹಂಗಿದೆ ಇಲ್ಲಿ ಕ್ರೌಡ್ ಇವತ್ತು. ನಿಮ್ಮ ಮಾತಿಗಾಗಿ ನಾವೆಲ್ಲರೂ ಕಾಯ್ತಾ ಇದೀವಿ. ಈ ಸಿನಿಮಾ, ಈ ಹಾಡು, ಅದ್ರ ಬಗ್ಗೆ ಹೇಳೋದಾದ್ರೆ ಸ್ವಲ್ಪ ಸೆಂಟರ್ಸ್.
ಎಲ್ರಿಗೂ ನಮಸ್ಕಾರ. ಅಂಕಿತ್ ಅವ್ರು ಎಷ್ಟೊಂದು ಹೈಪ್ ಕೊಟ್ಬಿಟ್ರು ಅಂದ್ರೆ ನನಗೆ ಮಾತಾಡೋದಕ್ಕೆ ಸ್ವಲ್ಪ ಹೆದರಿಕೆ ಆಗ್ತಾ ಇದೆ. ಸುರಾಗ್ ಹೇಳಿದ್ದು ಓಕೆ, ಸಿನಿಮಾ ನೋಡ್ಕೊಂಡು ಬೆಳೆದಿದ್ದೀನಿ ಅಂತ. ಬಾ ಬೇ ಸಾಮಾನ್ಯವಾಗಿ ಏನಾಗುತ್ತೆ, ಎಲ್ಲರೂ ನಿಮ್ಮ ಸಿನಿಮಾ ನೋಡ್ಕೊಂಡು ಬೆಳೆ ಬೆಳೆದಿದ್ದೀವಿ ಅಂತ ಅಂದಾಗ ಆ, ಒಂದು ಸೆಕೆಂಡ್ ಹಾ ಅನ್ನೋಂಗಾಗುತ್ತೆ. ಬಟ್ ಕೆಲವ್ರಿಗೆ ನಾನು ಹೇಳ್ತೀನಿ, ನೀವು ಸ್ಕೂಲ್ಗೆ ಹೋದ್ರಿ, ನಾನು ಸ್ಕೂಲ್ಗೆ ಹೋಗೋಕೆ ಹೋಗಿ ಸ್ಟುಡಿಯೋ ಹೊಟ್ಟೋದೆ ಅಂತ. But anyway, thank you so much. ಮೊದಲನೇದಾಗಿ ಚಿತ್ರತಂಡದ ಬಗ್ಗೆ ಹೇಳಬೇಕು ಅಂದರೆ, ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಎಲ್ಲರೂ ಎಕ್ಸ್ಟ್ರೀಮ್ಲಿ ಟ್ಯಾಲೆಂಟೆಡ್, ಡೆಡಿಕೇಟೆಡ್. ಆಮೇಲೆ ಅವ್ರಿಗೆ ಅವ್ರ ಕ್ರಾಫ್ಟ್ ಬಗ್ಗೆ ಇರುವಂಥ ಒಂದು ಆ, ಶ್ರದ್ಧೆ ಆಗಿರ್ಬೋದು, ನಿಷ್ಠೆ ಆಗಿರ್ಬೋದು, ಆಮೇಲೆ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಅದ್ರ ಬಗ್ಗೆ ಪ್ರತಿಯೊಂದು ತಿಳ್ಕೊಂಡು ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ. ಅದೇ ತುಂಬ ದೊಡ್ಡ ಖುಷಿ. ಏಕೆಂದರೆ ಇತ್ತೀಚೆಗೆ ಆ, ಏನಂತಾರೆ, ನಮ್ಮ ಕನ್ನಡ ಸಿನಿಮಾ ಸ್ವಲ್ಪ ಆ, ಹೆಚ್ಚು ಬೀಳುಗಳನ್ನ ನೋಡ್ತಾ ಇತ್ತು. ಆದರೆ ಈಗ ಮತ್ತೆ ಟ್ರೆಂಡ್ ಬದಲಾಗ್ತಾ ಇದೆ. ಆ, ಕನ್ನಡ ಸಿನಿಮಾಗಳು ಮತ್ತೆ ಚೆನ್ನಾಗಿ ಆ, ಆ, ಪ್ರೇಕ್ಷಕರು ಒಲವು ತೋರಿಸಿದ್ದಾರೆ, ಚೆನ್ನಾಗಿ ನಡೀತಾ ಇದೆ. ಅದು ತುಂಬ ದೊಡ್ಡ ಖುಷಿ. ಏಕೆಂದರೆ ಕನ್ನಡ ಸಿನಿಮಾ, ನಾನು ಹಿಂದೆ ಯಾವುದೋ ಒಂದು ಕಾರ್ಯಕ್ರಮದಲ್ಲೂ ಹೇಳಿದ್ದೆ, ಮತ್ತೆ ಕನ್ನಡ ಸಿನಿಮಾಗೆ ಅದೇ ಮೆರುಗು, ಅದೇ ವೈಭವ, ಅದೇ ಯಶಸ್ಸು ಬರಬೇಕು ಅಂತ. ಸೊ ಅದಕ್ಕೆ ಇವಾಗ ಬರ್ತಾ ಇರುವಂಥ ಚಿತ್ರಗಳು ಆ, ಆ, ಆ ಜರ್ನಿನ ಮತ್ತೆ ಕಂಟಿನ್ಯೂ ಮಾಡುತ್ತೆ ಅನ್ನೋ ನಂಬಿಕೆ ಇದೆ. ಆ್ಯಂಡ್ ನಿದ್ರಾದೇವಿ ಬಗ್ಗೆ ಹೇಳೋದಾದರೆ, ವರ್ಕ್ ಮಾಡ್ದು ಮಾಡ್ತಾ ಇದ್ದಾಗಲೇ ಗೊತ್ತಾಯಿತು it's going to be an amazing movie ಅಂತ. ಏಕೆಂದರೆ ಇತ್ತೀಚೆಗೆ ಸಿನಿಮಾಗಳು ಕ್ಯಾರೆಕ್ಟರ್ಸ್ ಯಾವ್ದಾದ್ರು ಬಂದಾಗ ಒಂದು ಸ್ವಲ್ಪ ಹೆಸಿಟೇಷನ್ ಇತ್ತು ನನಗೆ. ಆ, ಅಯ್ಯೋ, ಸಾಮಾನ್ಯವಾಗಿ ಜನರಲ್ ಆಗಿ, with no offence meant to anyone, ಏನಾಗೋದು, ಪಾತ್ರ ಹೇಳೋದೊಂದು ಒಂದಿರ್ತಿತ್ತು, ಅದು ಪಿಕ್ಚರೈಸ್ ಆದಾಗ ಬೇರೆ ಥರ ಆಗ್ತಾ ಇತ್ತು, ಅಥವಾ ಫೈನಲ್ ಎಡಿಟಿಂಗಲ್ಲಿ ಇನ್ನೇನೇನೋ ಆಗೋಗ್ತಾ ಇತ್ತು. ಸೊ ನೋಡಿದಾಗ ತುಂಬ ಡಿಸಪಾಯಿಂಟ್ ಆಗೋದು, ಅಯ್ಯೋ ಪಾತ್ರ ಹಿಂಗೆ ಹೇಳಿದ್ರಲ್ವಾ, ಇದು ಯಾಕೆ ಈ ಥರ ಬಂದಿದೆ ಅಂತ. ಸೊ ಆ ಥರ ಒಂದು ಸಿಚುಯೇಷನಲ್ಲಿ ಇದ್ದಾಗ ಸುರಾಗ್ ಅವ್ರು ಅಪ್ರೋಚ್ ಮಾಡಿದಾಗ ಒಂದು ಚೂರು ಚೂರೆಲ್ಲ ಸುಮಾರು ಡೌಟ್ಗಳಿತ್ತು, ಇದು ಮತ್ತೆ ಅದೇ ಥರ ಆಗತ್ತಾ ಅಂತ. ಬಟ್ ಅವ್ರು ಬಂದು ಕತೆ ಪೂರ್ತಿ ಹೇಳಿದಾಗ I was really impressed. ಯಾಕೆಂದರೆ ನಿಜವಾಗ್ಲೂ ತುಂಬ ವಿಭಿನ್ನವಾಗಿದೆ ಕತೆ. ಆ್ಯಂಡ್ ಅವ್ರು ಅದಕ್ಕೆ ಕೊಟ್ಟಿರುವಂಥ ಟ್ರೀಟ್ಮೆಂಟು ಅಷ್ಟೇ, ಅವ್ರ ಸ್ಕ್ರೀನ್ ಪ್ಲೇ ಇರ್ಬೋದು ಅಥವಾ ಆ ಮೇಕಿಂಗ್ ವೈಸಲ್ಲಿ ಹೇಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ರು, ಅದೆಲ್ಲ ಹೇಳಿದಾಗ ತುಂಬಾ ಇಂಪ್ರೆಸ್ ಆಯಿತು. ಆವಾಗ ಓಕೆ, ಪರವಾಗಿಲ್ಲ, ಆ, ಏನಂತಾರೆ, ಸ್ಕ್ರೀನ್ ಟೈಮ್ ಜಾಸ್ತಿ ಇಲ್ಲದಿದ್ರು it's a very very important character and ಅದನ್ನು ತೋರಿಸಿರೋ ರೀತಿನೂ ಅಷ್ಟೇ ತುಂಬ ಚೆನ್ನಾಗಿ ಪೋರ್ಟ್ರೇ ಮಾಡಿದ್ದಾರೆ. ಆ್ಯಂಡ್ ನಾನು ಪ್ರೊಡ್ಯೂಸರ್ ಜಯರಾಮ್ ಅವ್ರಿಗಾಗಲಿ, ಇಡೀ ತಂಡಕ್ಕೆ, I mean all the technicians ತುಂಬಾ ಸಪೋರ್ಟಿವ್ ಆಗಿದ್ರು. ಆ್ಯಂಡ್ ಎಸ್ಪೆಷಲಿ ನನ್ನ ವಿಷಯ ಬಂದಾಗ ತುಂಬ ಪ್ರೀತಿ ತೋರಿಸಿ, ತುಂಬ ರೆಸ್ಪೆಕ್ಟ್ ತೋರಿಸಿ, ತುಂಬ ಚೆನ್ನಾಗಿತ್ತು. ವರ್ಕ್ ಮಾಡಿದ ಒಂದು ಫ್ಯೂ ಡೇಸ್ ಆದ್ರೂ it was a very memorable experience. And <laughs> you I mean first time hero ಮಾಡ್ತಾ ಇದ್ದಾರೆ ಅಂತ ಹೇಳೋಕ್ಕೆ ಆಗಲ್ಲ. He is like so well trained. ನೀವು ಹೇಳ್ದಂಗೆ ಇಬ್ರು ಅಫ್ಕೋರ್ಸ್ ನಾನು ಜೂನಿನಲ್ಲಿ ವರ್ಕ್ ಮಾಡಿದ್ದೀನಿ, they are so well trained and ತುಂಬಾ ಏನಂತಾರೆ, ಅವ್ರ ಕ್ರಾಫ್ಟ್ ಚೆನ್ನಾಗಿ ಗೊತ್ತಿದೆ ಅವ್ರಿಗೆ. ಆವಾಗ ನೋಡಿದಾಗ ಅನ್ಸತ್ತೆ, ನಮ್ಗೆ ಈ ಥರ ಬಿಗಿನಿಂಗಲ್ಲಿ ನಮಗೆಲ್ಲ ಇಷ್ಟೊಂದು ಬುದ್ಧಿ ಇತ್ತಿಲ್ಲ, ಪ್ರಾಬಬ್ಲಿ <laughs> ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂತ. So really appreciate your hard work also. And ಇನ್ನೇನು ಹೇಳಿ, ನಾನು ಸೆಪ್ಟೆಂಬರ್ ಟ್ವೆಲ್ತ್ಗೆ ನಿದ್ದೆ ಮಾಡದೆ ಕಾಯ್ತೀನಿ, ಏಕೆಂದರೆ ಸಿನಿಮಾ ನೋಡೋ ಒಂದು ಕುತೂಹಲ ನನಗೂ ಇದೆ. ಆ್ಯಂಡ್ ಎಸ್ಪೆಷಲಿ ಸುರಾಗ್ ಅವರು ಫಿಲ್ಮ್ ಮೇಕಿಂಗ್ ಎಲ್ಲ ಝೆಕ್ಕಲ್ಲಲ್ವ, ಯಾ ಪ್ರಾಗ್, ಯಾ ಸೊ ಅಲ್ಲಿ ಅವರು ಹೀಸ್ ಟ್ರೈನ್ಡ್ ಆ್ಯಂಡ್ ವಾಪಸ್ ಇಲ್ಲಿ ಬಂದು ಆ, ಕನ್ನಡ ಸಿನಿಮಾ ಒಂದು ತುಂಬಾನೇ ನಾನು ಹೇಳ್ದಂಗೆ ವಿಭಿನ್ನವಾದ ಕತೆ, ಅದನ್ನು ಅಷ್ಟೇ ಚೆನ್ನಾಗಿ ಪೋರ್ಟ್ರೇ ಮಾಡಿದ್ದಾರೆ, ಅದನ್ನು ಕನ್ವೆ ಮಾಡಿದ್ದಾರೆ, ಅದು ತುಂಬ ಇಂಪಾರ್ಟೆಂಟ್. ಸೊ ಹೀಗಿರುವಾಗ all the best to the entire team. And ಮತ್ತೊಮ್ಮೆ ಎಲ್ಲ ಮಾಧ್ಯಮದವ್ರಿಗೂ thank you. ಅವತ್ತಿನಿಂದ ಇವತ್ತುವರೆಗೂ ಅದೇ ರೀತಿ ಸಪೋರ್ಟ್ ತೋರಿಸಿದ್ದೀರಾ, ನನಗೆ ಅದೇ ರೀತಿ ಒಂದು ಬೆಂಬಲ ನೀಡಿದ್ದೀರಾ. ಸೊ ಒನ್ಸ್ ಅಗೇನ್ ನಿಮ್ಮೆಲ್ಲವೂ ಏನು ರಿಕ್ವೆಸ್ಟ್ ಅಂದರೆ, ಒಳ್ಳೆ ಚಿತ್ರ ಬರ್ತಾ ಇದೆ, ನಿಮ್ಮೆಲ್ಲರೂ ಸಪೋರ್ಟು ನಿದ್ರಾದೇವಿ next door ಮೇಲೆ ಇರಲಿ. Thank you so much, ನಮಸ್ಕಾರ.
ಮೇಡಮ್ ಅವರ ನಾವು ದೊಡ್ಡ ಫ್ಯಾನ್ ಅಂತ ತಪ್ಪಾಗಲ್ಲ ಅನ್ಸುತ್ತೆ. ಮಣ್ಣಿನ ದೋಣಿ ಸಿನಿಮಾ ಬಂದವಾಗ ಒಕ್ಕಲಿಗರ ಸಂಘದ ಕುವೆಂಪು ಕಲಾಕ್ಷೇತ್ರದಲ್ಲಿ ಅಂಬರೀಷ್ ಅವರು ಮತ್ತೆ ಮೇಡಮ್ ಅವರ ಕಾರ್ಯಕ್ರಮಕ್ಕೆ ಕಸಂಟ ಗಾಡಿಯಲ್ಲಿ ಬಂದಿದ್ರು. ಆ ನೆನಪು ಇವತ್ತು ಇದೆ. ಅದನ್ನ ಹೇಳ್ತಾ ಇದ್ದೆ ನಾವು ಅವ್ರನ್ನ ಆವಾಗ ನಾವು ದೂರದಿಂದ ನೋಡಿದೀವಿ, ಇವತ್ತು ಹತ್ರದಿಂದ ನೋಡ್ತಾ ಇದ್ದೀವಿ. ಈ ಸಿನಿಮಾದಲ್ಲಿ ಮಾಡಿರುವಂಥದ್ದು ನಮಗೆಲ್ಲ ಹೆಮ್ಮೆ. ವಿಶೇಷವಾಗಿ ಇದಕ್ಕೆ ಪ್ರೋತ್ಸಾಹ ಮಾಡಿದಂಥ, ಈ ಸಿನಿಮಾ ನಿರ್ಮಾಣ ಮಾಡಿದಂಥ ಜಯರಾಮ್ ಸರ್ ಅವರು ಈ ಸಿನಿಮಾಕ್ಕೆ ಏನೇನು ಬೇಕು, ಈ ಹೊಸ ಹುಡುಗರಿಗೆ ಅದ್ಭುತವಾಗಿ ಏನೇನು ಬೇಕೆಲ್ಲ ಮಾಡಿದ್ದಾರೆ.
ಮಾಡೋ ಯಾಕೋ.
ಮತ್ತು ಇದನ್ನು ರಿಲೀಸ್ ಮಾಡಲಿಕ್ಕೆ ಮತ್ತೇನೇನು ಬೇಕು, ಏನೇ ಯಾವ ರೀತಿ ಮಾಡಬೇಕನ್ನುವಂಥ ಎಲ್ಲ ಬ್ಲೂ ಪ್ರಿಂಟನ್ನು ಅವ್ರು ಹಾಕೊಂಡಿದ್ದಾರೆ ಸಿನಿಮಾ ಯಶಸ್ವಿ ಮಾಡಲಿಕ್ಕೆ. ಅದಕ್ಕಾಗಿ ಮಾಧ್ಯಮ ಮಿತ್ರರ ಬೆಂಬಲ ಬೇಕು. ನಮ್ಮ ಡೈರೆಕ್ಟ್ರು ಸುರಾಗ್ ಸಾಗರ್ ಒಂಥರ ವಿಚಿತ್ರ ಮನುಷ್ಯ, ವಿಚಿತ್ರ ವ್ಯಕ್ತಿತ್ವ ಅಂದರೆ ತಪ್ಪಾಗಲ್ಲ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಸಿನಿಮಾದ ಹುಚ್ಚಿರ್ಬೇಕಂತೆ, ಇವರಿಗೆ ಅತಿಯಾದ ಹುಚ್ಚಿದೆ. ಯಾಕಂದರೆ ಯಾರೇ ಡೈರೆಕ್ಟರ್ ಇರ್ಬೋದು, ನಮ್ಮ ಮನೆಗೆ ಯಾರಾದ್ರೂ ಗೆಸ್ಟ್ ಬಂದರೆ ಒಂದಿನ ಬಂದರೆ ಎರಡು ದಿನ ಬಂದರೆ ಇವ್ರು ಯಾವಾಗ ಹೋಗ್ತಾರಪ್ಪ ಅನ್ನುವಂಥ ನಾವೆಲ್ಲ ಯೋಚನೆ ಮಾಡ್ತೀವಿ.
ಇವರ ತಂಡ ಒಂದು ಐದಾರು ಜನ ಡೈರೆಕ್ಟ್ರು, ಕ್ಯಾಮ್ರಾಮ್ಯಾನು ಫ್ರಾಗಿಂದ ಬಂದಿದ್ದಾರೆ, ಧಾರವಾಡದವರು. ಆಮೇಲೆ ಚೆನ್ನೈಯಿಂದ ಶೈಲೇ ಶೈಲೇಶ್ ಅನ್ನೋರು, ಮತ್ತೆ ಒಂದು ಇಬ್ಬರು ಮೂರು ಜನ. ಇವ್ರ ಮನೆ ಮೇಲ್ಗಡೆನೆ ತಿಂಗಳಗಟ್ಟಲೆ ಕೂಡ ಹಾಕೊಂಡು ಅವರಿಗೆ ಊಟ ಊಟ ಎಲ್ಲ ಒಟ್ಟಿಗೆ ಮಾಡಿಕೊಂಡು ಅವ್ರ ಮನೇಲಿ ಇಟ್ಕೊಂಡು ಈ ಸಿನಿಮಾದ ಬಗ್ಗೆ ತಿಂಗಳಾನ್ಗಟ್ಟಲೆ ಪೂರ್ವ ತಯಾರಿಯನ್ನ ಮಾಡಿದಂಥವ್ರು ಸುರಾಗ್. ಆದ್ರಿಂದ ಈ ಥರ ಹುಚ್ಚಿರುವಂಥವ್ರು ನಾನು ನೋಡಿಲ್ಲ. ಅದ್ರ ನಡುವೆ ಆ್ಯಕ್ಟ್ರು ಪ್ರವೀಣ್ ಶೆಟ್ಟಿ ನಮ್ಮನೆಯಲ್ಲೇ ಇರ್ತಿದ್ದ. ಒಂದಿನ ರಾತ್ರಿ ಎಲ್ಲ ನಿದ್ದೆ ಮಾಡ್ತಾ ಇಲ್ಲ. ಏನಕ್ಕೆ ನಿದ್ದೆ ಮಾಡ್ತಾ ಇಲ್ಲ ಅಂತ ನೋಡಿದ್ರೆ ಎರಡನೇ ದಿನ ರೆಡ್ ಬುಲ್ ಬಂದ್ಬಿಟ್ಟವೆ. ನಿದ್ದೆ ಮಾಡದೆ ಇರೋಕ್ಕೆ ರೆಡ್ ಬುಲ್ ತಗೊಂಡು ಬಂದಿದ್ದ. ಏನಿದು ಈ ಥರ ವಿಚಿತ್ರ ಆಗ್ಬಿಟ್ಟವನಲ್ಲ ಸುರಾಗ್ ಸವಾಸ ಮಾಡಿ, ಏನಿದೆ ಕತೆ ಅಂತ ತುಂಬ ಟೆನ್ಷನ್ ಆಯ್ತು ನನಗೆ. ಏನು ನಿದ್ದೆ ಮಾಡ್ತಾ ಇಲ್ಲ, ರೆಡ್ ಬುಲ್ ಬೇರೆ ಕುಡಿತಾ ಇದ್ದಾನೆ, ಏನು ಕತೆ ಇದು ಅಂತ. ಆಮೇಲೆ ನೋಡಿದ್ರೆ ನಿದ್ರೆ ಬಿಟ್ಟು ಯಾವ ರೀತಿ ಅನುಭವ ಆಗುತ್ತೆ, ನಿದ್ರೆ ಇಲ್ದೇನೆ ಯಾವ ರೀತಿ ಅನುಭವ ಆಗುತ್ತೆ, ಈ ರೀತಿ ಒನ್ ಒನ್ ಟೈಮ್ ಇದು ಈ ರೀತಿ ಸ್ಟಾರ್ಟ್ ಆಯಿತು. ಇನ್ನೊಂದು ಸರ್ತಿ ಎಲ್ಲರ ಹತ್ರನೂ ರ್ಯಾಶಾಗಿ ಮಾತಾಡ್ತಾ ಇದ್ದಾನೆ, ಕೋಪ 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 ರ್ಯಾಶ್, ಏನೇನು ಹುಚ್ಚು ಗಿಚ್ಚು ಹಿಡ್ದೈತೆ ಏನಪ್ಪ, ಏನು ಇದಕ್ಕಿದಂಗೆ ಹಿಂಗಾಗಿದೆ ಬದಲಾವಣೆ ಏನಂತ ನೋಡ್ತಾ ಇದ್ದೆ. ಆಮೇಲೆ ನೋಡಿದರೆ ಆ ಸೀನಲ್ಲಿ ಯಾವ ರೀತಿ ವರ್ತನೆ ಮಾಡ್ಬೇಕು ಅದನ್ನ ತಿಂಗಳಾನ್ಗಟ್ಲೆ ಪ್ರಯತ್ನ ಮಾಡ್ತಾ ಇದ್ದಾನೆ ಅಂತ ಗೊತ್ತಾಯ್ತು. ಆಮೇಲೆ ನೋಡಿದ್ರೆ ಈ ಥರ ಎಲ್ಲ ಸಿನಿಮಾ ಮಾಡಿದ್ದಾರೆ. ರಶಿಕಾ ಅಂತೂ ತುಂಬ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅವರು ಮೊದಲೇ ಮೇಡಮ್ ಹೇಳ್ದಂಗೆ ಜೂನಿಯಲ್ಲೇ ಅದ್ಭುತ ನಟನೆಯನ್ನು ಮಾಡಿದ್ದಾರೆ. ಮತ್ತು ನಮ್ಮ ಇವನು ಸುಜಯ್ ಅವಳು ಹೇಳ್ದ, ನನಗೆ ಚೆನ್ನಾಗಿ ಮಣ್ಣಲ್ಲಿ ಹಾಕಿ ಡೈರೆಕ್ಟ್ರು ಮಂಡ್ಯನ ಉಜ್ಜಿಸ್ಬಿಟ್ಟಿದ್ರು ಮಳೆ ಬರುವಾಗ ಅಂತೇಳಿ ಹೇಳ್ತಾ ಇದ್ದ.
ಸುಜಯ್.
ನನ್ನ ಹತ್ರ ಮಾತಾಡ್ತಾ ಇದ್ದ, ಈ ಸಿನಿಮಾದಲ್ಲಿ ಏನು ಅನುಭವ ಅಂತ ಹೇಳ್ತೀನಿ ಅಂತ ಹೇಳಿಲ್ಲ ಅವನು. ನಮ್ಮ ಮತ್ತೆ ನಮ್ಮ ರವಿ ಫಿಲ್ಮ್ಸ್ ವಿಶೇಷವಾಗಿ ಡಿಸ್ಟ್ರಿಬ್ಯೂಟರ್ ನಮ್ಮ ಮನೋಜ್ ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂದರೆ ಈ ಸಿನಿಮಾದಲ್ಲಿ ನಾನು ಒಬ್ಬ ಯೋಧನ್ ಥರ ಅಂತ. ಒಟ್ಟಾರೆ ಈ ತಂಡ ಇದೆ ಅಲ್ಲ, ಈ ತಂಡ ಮತ್ತು ಜಯರಾಮ್ ಸರ್ ಅವರ ತಂಡ ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ. ಮೇಡಮ್ ಅವರು, ಪಲ್ಲವಿ ಮೇಡಮ್ ಅವರು ಸಹ ಕಿತ್ತೂರು ರಾಣಿ ಚೆನ್ನಮ್ಮನ ಥರ ಗಂಡನಿಗೆ ಬೆಂಬಲವಾಗಿ ನಿಂತಿದ್ದಾರೆ. ತುಂಬ ಖುಷಿ ಆಗುತ್ತೆ. ಇಡೀ ಕನ್ನಡಿಗರು ಸೋ ಆ್ಯಂಡ್ ಸೋ ಸಿನಿಮಾ ಯಾವ ರೀತಿ ಬೆಂಬಲ ಕೊಟ್ಟರು, ಇತ್ತೀಚಿನ ಕನ್ನಡ ಸಿನಿಮಾಕ್ಕೆ ಎಲ್ಲ ಬೆಂಬಲ ಕೊಡ್ತಾ ಇದ್ದಾರೆ. ಆ ರೀತಿ ಬೆಂಬಲವನ್ನು ಈ ಹೊಸ ಹುಡುಗರಿಗೆ ಆಶೀರ್ವಾದ ಮಾಡ್ತಾರನ್ನುವಂಥ ನಂಬಿಕೆ ಇದೆ. ಮತ್ತು ಸಿನಿಮಾ ತುಂಬ ಚೆನ್ನಾಗಿದೆ. ನಾವು ನೋಡಿರುವ ಎಲ್ಲ ಸಿನಿಮಾಕ್ಕಿಂತ ಇದಂತೂ ಅದ್ಭುತವಾಗಿ ಇದನ್ನು ಕಲರಿಂಗ್ ಎಲ್ಲ ಯುರೋಪಲ್ಲಿ ಮಾಡಿಸಿದ್ರು ಅನಿಸುತ್ತೆ. ಆಮೇಲೆ ನಮ್ಮ ಅಜಯ್ ಕ್ಯಾಮ್ರಾಮ್ಯಾನ್, ಅವನು ಸಹ ಯುರೋಪಲ್ಲಿ ಅವಾರ್ಡನ್ನು ತಗೊಂಡಂಥವ್ರು, ನಮ್ಮ ಧಾರವಾಡದವರು. ಇವರೆಲ್ಲ ಸಿನಿಮಾ ಹುಚ್ಚಿಂದನೇ ಒಟ್ಟಿಗೆ ಸೇರಿದ್ದಾರೆ. ಆ ಅದಕ್ಕಾಗಿ ಸಿನಿಮಾಕ್ಕಾಗಿ ಹಗಲು ರಾತ್ರಿ ನಿದ್ದೆಯನ್ನು ಬಿಟ್ಟು ಮಾಡಿದ್ದಾರೆ. ಶುಭವಾಗಲಿ, ನಮಸ್ಕಾರ.
ಎಲ್ಲರಿಗೂ, ಫ್ರೆಂಡ್ಸ್, ಫ್ಯಾಮ್ಲಿ, ಮೀಡಿಯಾ ಅವರಿಗೆ ನಿಮ್ಮ ನಿರಂತರ ಸಪೋರ್ಟ್ ಮತ್ತು ಪ್ರೀತಿಗೆ ತುಂಬ ತುಂಬ thank you.
Special thanks to Sudharani ma'am. Juni ನಂತರ ಇದು ನನ್ನ ಎರಡನೇ ಸಿನಿಮಾ ನಿಮ್ಮ ಜೊತೆ. ಆ, ಆಗ ನಿಮ್ಮ ಜೊತೆ ಪರ್ಫಾರ್ಮ್ ಮಾಡಬೇಕಾದ್ರೆ ತುಂಬ ನರ್ವಸ್ ಆಗಿತ್ತು. ಇವತ್ತು ಅದೇ ನರ್ವಸ್ನೆಸ್ ಫೀಲ್ ಆಗ್ತಿದೆ ನಿಮ್ಮ ಮುಂದೆ ಮಾತಾಡಬೇಕಾದ್ರೆ. I am extremely grateful, ma'am, ನೀವು ಇಲ್ಲಿ ಬಂದು you you shown your support through your presence, and thank you so much. ನಾನು ನನ್ನನ್ನು ತುಂಬ ಲಕ್ಕಿ ಅನ್ಕೋತೀನಿ for being a part of a team that is giving their everything to promote this film. ಈ ಸಿನಿಮಾ ಬಗ್ಗೆ ನಾವೆಲ್ಲರೂ ತುಂಬ ನಂಬಿಕೆ ಇಟ್ಕೊಂಡಿದ್ದೀವಿ. ತುಂಬ ಒಥೆಂಟಿಕ್, ತುಂಬ ಯುನೀಕ್ ಆಗಿರೋ ಸಿನಿಮಾ ಮಾಡಿದ್ದೀವಿ ಅಂತ ನಂಬಿಕೆ ಇದೆ. ಮತ್ತೆ ಆಡಿಯನ್ಸ್ ಕೂಡ ಇದನ್ನ ಖಂಡಿತ ಇಷ್ಟಪಡ್ತಾರೆ ಅಂತಲೂ ನಂಬಿಕೆ ಇದೆ. I hope ನಿಮ್ ಎಲ್ಲರಿಗೂ ಈ ಹಾಡು ಇಷ್ಟ ಆಯಿತು. ಆಸ್ ಯೂಶುವಲ್ ನಕುಲ್ ಅಭ್ಯಂಕರ್ ಅವರು ತುಂಬಾ ಬ್ಯೂಟಿಫುಲ್ ಕಂಪೋಸಿಷನ್ ಮಾಡಿದ್ದಾರೆ, ಮತ್ತೆ ಶ್ರೀ ಮತ್ತೆ ಶ್ರೀಲಕ್ಷ್ಮಿ ಅವರು ಆ, ಈ ಸಾಂಗ್ಗೆ ಜೀವ ತುಂಬಿದ್ದಾರೆ. ಸೆಪ್ಟೆಂಬರ್ ಟ್ವೆಲ್ತ್ಗೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ಥಿಯೇಟರಲ್ಲಿ ಬಂದು ನೋಡಿ. Thank you.
ಬಹಳ ಸ್ಪೆಷಲ್ಲು. ಒಂದು ಒಳ್ಳೆ ಕತೆ, ಒಳ್ಳೆ ಸಿನಿಮಾ ಅಂತ ನಾನು ಸಾಕಷ್ಟು ಸರಿ ಹೇಳಿದ್ದೀನಿ. ಅದ್ರ ಜೊತೆಗೆ ನನ್ನ ಮಗನು ಇದರಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದಾನೆ. ಅದು ಒಂದು ಪರ್ಸ್ನಲಿ ಸ್ಪೆಷಲ್ ಆಗಿರೋ ಪಾಯಿಂಟು.
ಅವನ್ನ ಕರೆದು ಬಿಡೋಣ. ಸುಜಯ್, ನೀವು ಬಂದ್ಬಿಡಿ. ಡಾರ್ಕ್ ಬ್ಯಾಕ್ಗ್ರೌಂಡ್ ಅಲ್ಲಿ
ಸೊ ಹಾಗಾಗಿ ನಿದ್ರಾದೇವಿ ಅನ್ನೋ ಸಿನಿಮಾನೇ ಒಂದು ಕತೆ ಫಸ್ಟ್ ಟೈಮ್ ನನಗೆ ಸುರಾಗ್ ನರೇಟ್ ಮಾಡಿದಾಗ, ಅದರಲ್ಲಿ ಆಬ್ವಿಯಸ್ಲಿ ನಮ್ಮ ಹತ್ರ ಆಲ್ರೆಡಿ ಹೀರೋ ಇದ್ರು. ಸೊ ಹೀರೋಗೋಸ್ಕರ ಸಿನಿಮಾ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಕತೆ ಹೇಳೋ ದಿವಸದಿಂದನೂ ಒಂದು ಆ ಇನ್ನೊಂದು ಕ್ಯಾರೆಕ್ಟ್ರು ನಮಗೆ ಎಲ್ಲರಿಗೂ ಇವರೇ ಮಾಡ್ಬೇಕು ಈ ರೋಲ್ ಅಂತ ಇದ್ದಿದ್ದು ಸುಧಾರಾಣಿ ಮೇಡಮ್ಮು. ಅವನು ಫಸ್ಟ್ ಡೇ ಕತೆ ಹೇಳಿದಾಗನು, ಇಲ್ಲ ಸರ್, ಈ ಮದರ್ ಕ್ಯಾರೆಕ್ಟ್ರು ಇದು ಸುಧಾ ಮೇಡಮ್ ಮಾಡ್ತಾರೆ, ಅವ್ರ ಹತ್ರ ಇನ್ನೂ ಮಾತಾಡಬೇಕು, ಒಪ್ಪಿಸ್ತೀನಿ ನಾನು, ಅವರೇ ಮಾಡಿದ್ರೇನೆ ಈ ಕತೆಗೆ ಚಂದ ಅಂತಂದು ಆ ಥರ ಆ ಇಮ್ಯಾಜಿನೇಷನಲ್ಲಿ ನಮಗೆ ಆ ಕತೆ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು. ಥ್ಯಾಂಕ್ಫುಲ್ಲಿ ಮೇಡಮ್ ಒಪ್ಕೊಂಡ್ರು ಆ ರೋಲ್ ಮಾಡೋದಕ್ಕೆ ನಮಗೆ. Thank you, madam, for you acting well in the movie as well as ನಿಮ್ಮ ಆ್ಯಕ್ಟಿಂಗ್ ಬಗ್ಗೆನೇ ನಾವು ಮಾತಾಡಬೇಕಾಗಿಲ್ಲ, you're a brilliant actor, so ಅದರಲ್ಲಿ ಇದ್ದೇ ಇದೆ. ಬಟ್ ಈ ಕತೆಗೆ ಎಷ್ಟು ಬೇಕೋ ಅಷ್ಟು, ಎಷ್ಟು ಚೆನ್ನಾಗಿ ನಿಮ್ಮ ವಾಯ್ಸು, ಅದರಲ್ಲಿ ಒಂದು ಡೈಲಾಗ್, ಲಾಂಗ್ ಡೈಲಾಗ್ ಇವ್ನು ಮಲಗಿಸ್ಕೊಂಡು.
ಮಾತಾಡ್ಬೇಕು. ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸುಧಾಮ ಜೊತೆ ಆಕ್ಟ್ ಮಾಡಿದ್ ಹೆಂಗ ಅನಿಸ್ತು?
ಚೆನ್ನಾಗಿ ಅನಿಸ್ತು.
ಮೈಕ್ ಹತ್ರ.
ಚೆನ್ನಾಗಿ ಅನಿಸ್ತು.
ಚೆನ್ನಾಗ್ ಅನಿಸ್ತಾ? ಚೆನ್ನಾಗಿ ನಿದ್ದೆ ಮಾಡ್ದ್ಯಾ? ಓಕೆ, ಬೆಸ್ಟ್ ವಿಶಸ್ ನಿಮಗೂ ಕೂಡ.
Thanks.
ಹಾ, ಪ್ರವೀಣ್ ಶೆಟ್ಟಿ ಸರ್ ಅವಾಗಿಂದ ಕುತ್ಕೊಂಡು ಪ್ರೋಗ್ರಾಮ್ ಶುರುವಾಗಿದ್ದ ಮುಂಚೆ ನಾನು ಅವನಿಗೆ ಪೂರ್ತಿ ಸ್ಪೀಚ್ ಹೇಳ್ಕೊಟ್ಟಿದ್ದೀನಿ ಅಂದ್ರು. ನೀವು ಹೇಳ್ಕೊಟ್ರೆ ಮುಗೀತು ಸರ್ ಬಿಡಿ, ನಿಮಗೆ ಮಾತಾಡೋದು ಹೇಳ್ಕೊಡ್ಬೇಕಾ ಅಂತ ಅಂದಿದ್ದೆ. ಒಂದೆರಡು ಲೈನ್ ಆದ್ರೂ ಹೇಳೋ.
ಇವಾಗ ನಮ್ಮಪ್ಪ ಕಾರಲ್ಲಿ ಬರುವಾಗ ಈ ಹಾಡು ಹಾಕಿದ್ರು. ಅವಾಗ ನಾನು ಹಂಗೆ ಮ ನಮ್ಮಮ್ಮ ಮೇಲೆ ಹಂಗೆ ಮಲ್ಕೊಂಡೆ. ಅಷ್ಟು ಚೆನ್ನಾಗಿ ನಿದ್ದೆ ಬರುತ್ತೆ ಈ ಹಾಡು.
ಸರ್, ಚೆನ್ನಾಗಿ ಟ್ರೈನ್ ಮಾಡಿದ್ದೀರಾ ಸರ್. ಸೂಪರ್, ಬೆಸ್ಟ್ ವಿಶಸ್ ನಿಮಗೆ. Thank you sir, thank you.
ಅಂತ ನಮ್ಮ ಮನೆಯವರು ಎಲ್ಲರೂ. ಸೊ ಅವತ್ತು ಆ ದಿನ ಶೂಟಿಗೆ ಬಂದಾಗ ಮಾನಿಟರ್ ಹತ್ರ ಹೋಗ್ತೀನಿ, ಎಲ್ಲ ಗುಡ್ಡೆ ಹಾಕೊಂಡು ಕುತ್ಕೊಂಡಿದ್ದಾರೆ. ನಾನು ನೋ ನಾನು ನೋಡ್ಬಿಟ್ಟು ಫುಲ್ ನರ್ವಸ್ ಆಗಿಬಿಟ್ಟೆ, ಏನು ಎಷ್ಟು ಎಲ್ಲರೂ ಬಂದ್ಬಿಟ್ಟು ಕುತ್ಕೊಂಡಿದಾರಲ್ಲ ಅಂತ. ಅದಾದಮೇಲೆ ಸುಧಾರಾಣಿ ಮ್ಯಾಮ್ ತುಂಬ ಸ್ವೀಟಾಗಿದ್ರು, ತುಂಬ ಚೆನ್ನಾಗಿ ನಮಗೆ ಹೆಲ್ಪ್ ಮಾಡಿದ್ರು ಪರ್ಫಾರ್ಮ್ ಮಾಡೋದಕ್ಕೆ. ತುಂಬ ತುಂಬ sweet. Thank you so much madam. ಈ ಸಾಂಗು ನಮ್ಮ ನಿದ್ರಾದೇವಿ ನೆಕ್ಸ್ಟ್ ಡೋರಿನ ಟೈಟಲ್ ಸಾಂಗು. ನಾವೇನು ವಿಶೇಷವಾದ ಒಂದು ಪ್ರಪಂಚ ಕಟ್ಟಿದ್ದೀವಿ, ಅದರದ್ದು ಒಂದು ಎಸೆನ್ಸ್ ಹೇಳುತ್ತೆ ಈ ಸಾಂಗು. ಶ್ರೀಲಕ್ಷ್ಮಿ ಬೆಳ್ಮನ್ ಅವರು ತುಂಬ ಚೆನ್ನಾಗಿ ಹಾಡಿದ್ದಾರೆ. ನಕುಲ್ ಅಭ್ಯಂಕರ್ ಅವರು ಅದ್ಭುತವಾಗಿ ಮ್ಯೂಸಿಕ್ನ ಮಾಡಿದ್ದಾರೆ. ಸೊ ಇದೇ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ. Thank you.